ॐ श्री राघवेन्द्राय नमः।
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಶ್ರೀ ಗುರು ರಾಘವೇಂದ್ರ ನಮಃ. ಸ್ನೇಹಿತರೆ, ರಾಯರ ಭಕ್ತರು ಯಾರೆಲ್ಲ ಇದ್ದೀರಾ ಅವರೆಲ್ಲರಿಗೂ ಕೂಡ ಇದೊಂದು ಬಹುಮುಖ್ಯವಾದ ವಿಡಿಯೋ ಅಂತಲೇ ಹೇಳ್ಬೋದು. ಏನಕ್ಕಪ್ಪ ಅಂತಂದರೆ ರಾಯರ ಒಂದು pattabhisheka ಹಾಗೆ vardanthi mahotsava ಎಲ್ಲವೂ ಕೂಡ ಹತ್ತಿರ ಬಂದಿದೆ. ಈ ಒಂದು ಶುಭ ಸಮಯದಲ್ಲಿ ಏನು ಮಾಡಬೇಕು, ರಾಯರ ಅನುಗ್ರಹವನ್ನು ಹೇಗೆ ಪಡಿಬೇಕು, ಒಂದು ಶುಭ ಪರ್ವಕಾಲ ಯಾವುದು, ಎಲ್ಲವನ್ನು ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಯಾರೆಲ್ಲ ರಾಯರ ಭಕ್ತರು ಈ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ಶ್ರೀ ರಾಘವೇಂದ್ರ ನಮಃ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಈಗಾಗಲೇ ನಾನು ನಿಮಗೆ ಹೇಳ್ದಂಗೆ ನೋಡಿ, ಮಾರ್ಚ್ 6ನೇ ತಾರೀಕು ಸಪ್ತಮಿ ತಿಥಿ ಬಂದಿದೆ, ರೋಹಿಣಿ ನಕ್ಷತ್ರ, ಬಹಳ ಶ್ರೇಷ್ಠವಾದ ಒಂದು ಪರ್ವಕಾಲ. ಈ ಒಂದು ಸಮಯ ಏನಿದೆ, ಮಾರ್ಚ್ 6ನೇ ತಾರೀಕಿಗೆ ಗುರುರಾಯರು ನಮ್ಮನ್ನು ಅವತರಿಸಿ 430 ವರ್ಷಗಳು ಕಳೆದಿವೆ ಅಂತ ಅರ್ಥ. ಮತ್ತು ಇನ್ನೊಂದು ವಿಶೇಷ ಏನಂದರೆ ಅವತ್ತು ಗುರುವಾರ ಬಂದಿದೆ. ಇದು ತುಂಬ ವಿಶೇಷಗಳಲ್ಲಿ ವಿಶೇಷ ಬರುವಂತಹದ್ದು. ಮತ್ತು ಹಾಗೆ ಈಗಾಗಲೇ ಹೇಳ್ದಂಗೆ ಮಾರ್ಚ್ 1ನೇ ತಾರೀಕು ಗುರು ಸಾರ್ವಭೌಮರ ಒಂದು pattabhisheka ಮಹೋತ್ಸವ ಈ ಸರಿ ಮಾರ್ಚ್ 1ಕ್ಕೆ ಬಂದಿದೆ. ಈ ಎರಡು ಡೇಟ್ ಏನಿದೆ ಇದು ತುಂಬ ಇಂಪಾರ್ಟೆಂಟ್. ಈಗಾಗಲೇ ಶ್ರೀಮಠದ ಅಧಿಕೃತವಾಗಿ ಬಂದಿರುವಂತಹ ಏನು ಇನ್ವಿಟೇಷನ್ ನಾನು ಡಿಸ್ಪ್ಲೇ ಮೇಲೆ ಕೂಡ ಕೊಡ್ತಾ ಇದ್ದೀನಿ. ಹಾಗೆ ಸಾಕಷ್ಟು ಜನರ ಮೊಬೈಲ್ಗಳಲ್ಲಿ ಕೂಡ ಬಂದಿರಬಹುದು. ಈ ಒಂದು ಶುಭ ಸಮಯದಲ್ಲಿ ಏನಿದೆ, ರಾಯರನ್ನು ಏನು ನಾವು ಪ್ರಾರ್ಥನೆಯನ್ನು ಮಾಡೋಣ, ಅವರ ಭಜನೆಗಳನ್ನು ಮಾಡೋಣ, ಎಲ್ಲವೂ ಕೂಡ ಅವರ ಅನುಗ್ರಹವನ್ನು ಪಡೀಲಿಕ್ಕೆ ಒಂದು ಸುಲಭವಾದ ಒಂದು ದಾರಿ ಅಂತಲೇ ಹೇಳ್ಬೋದು ಈ ಒಂದು ಸಮಯ. ಹಾಗಾದರೆ ಒಂದು ಏನು ಯಾವಾಗಿಂದ ನಾವು ಶುರು ಮಾಡಬೇಕಂದ್ರೆ, ಈ ಒಂದು ತಿಂಗಳು ಏನಿದೆ ಫೆಬ್ರವರಿ 28ನೇ ತಾರೀಕಿನಿಂದ ಮಾರ್ಚ್ 6ನೇ ತಾರೀಕುವರೆಗೂ ಈ ದಿನಾಂಕಗಳೇನಿದೆ ಇದನ್ನು ಗುರುರಾಯರ ಒಂದು ಸಪ್ತೋತ್ಸವದ ಪರ್ವಕಾಲ ಅಂತ ಹೇಳ್ಬಿಟ್ಟು ಕರೀತಾರೆ. ಈ ಟೈಮ್ನಲ್ಲಿ ನಾವು ಈ 7 ಡೇಸ್, ಈ 7 ದಿವಸಗಳ ಏನು ಬರುತ್ತಲ್ಲ, ಇದನ್ನು ನಾವು ಅತ್ಯಂತ ಒಂದು ಶುಭ ಸಪ್ತೋತ್ಸವದ ಪರ್ವಕಾಲ ಅಂತ ಹೇಳ್ಬಿಟ್ಟು ಏನು ಕರಿತೇವೆ. ಈ ಟೈಮ್ನಲ್ಲಿ ರಾಯರ ಒಂದು ಭಜನೆಯನ್ನು ಮಾಡುವಂಥದ್ದು, ಅವರ ಮಂತ್ರಗಳನ್ನು ಹೆಚ್ಚು ಹೆಚ್ಚು ಹೇಳುವಂತಹದ್ದು, ನಾಮಲೇಖನ ಪುಸ್ತಕಗಳನ್ನು ಬರೆಯುವಂತಹದ್ದು, ಮತ್ತಷ್ಟು ದಾನ ಧರ್ಮಗಳನ್ನು ಮಾಡುವಂತಹದ್ದು, ಈ ರೀತಿ ಮಾಡ್ಕೊಂಡು ಬರಬೇಕಾಗತ್ತೆ. ಏನು ಮಾಡಬೇಕು? ಬ್ರಾಹ್ಮಿ ಮುಹೂರ್ತದಲ್ಲಿ ಮುಂಜಾನೆ ಎದ್ದು ಗುರುರಾಯರ ಒಂದು ಏನು ನಿಮ್ಮ ಮನೇಲಿ ಸ್ಥಾಪನೆ ಮಾಡಿದ್ರೆ ಗುರುರಾಯರನ್ನು, ಆ ಗುರುರಾಯರಿಗೆ ಏನಿದೆ ಭಕ್ತಿಯಿಂದ ಪ್ರಾರ್ಥನೆಗಳನ್ನು ಮಾಡಿ, ಪೂಜಾ ಕೈಂಕರ್ಯಗಳನ್ನು ಮಾಡಿ, ಏನಿದೆ ನೀವು ಪ್ರತಿ ಗುರುವಾರ ಮಾಡ್ತಿರಲ್ಲ ಅದೇ ರೀತಿಯಲ್ಲೇ ಮಾಡ್ಕೊಂಡು ಹೋಗಿ. ವಿಶೇಷವಾಗಿ ಇನ್ನೇನೋ ಮಾಡಬೇಕಾ? ಏನು ಬೇಡ. ಆ 7 ದಿವಸಗಳ ಕಾಲ ಕಂಟಿನ್ಯೂಸ್ ಮಾಡ್ಕೊಂಡು ಬನ್ನಿ. ಯಾಕಂತಂದರೆ ಆ 7 ದಿನಗಳು ತುಂಬ ವಿಶೇಷವಾದ ಒಂದು ಫಲವನ್ನು ಹೊಂದಿರುತ್ತೆ ಸ್ನೇಹಿತರೆ. ನೀವು ಏನು ಮಾಡ್ತೀರಾ ಅದೆಲ್ಲವೂ ಕೂಡ ನಿಮಗೆ 100 ಪಟ್ಟು ಹೆಚ್ಚು ಕೊಡುವಂತಹ ಒಂದು ಶುಭ ಕಾಲ ಅಂತಲೇ ಹೇಳ್ಬೋದು. ಇದಕ್ಕೆ ನೀವು ಈಗಲಿಂದನೇ ಮಾನಸಿಕವಾಗಿ ಸಿದ್ಧತೆಯನ್ನು ಮಾಡ್ಕೊಂಡ್ಬಿಡಿ. ಯಾಕಪ್ಪ ಅಂತಂದರೆ ನೀವು 28ನೇ ತಾರೀಕು ಬಂದ್ಬಿಡ್ತು, ಏನು ನಾಳೆ ಬಂದ್ಬಿಡ್ತು, ನಾನು ಏನೂ ಇಟ್ಕೊಂಡಿಲ್ಲ, ನಾನೇನೂ ತಯಾರಿ ಮಾಡಿಲ್ಲ, ಆ ಥರ ಮಾಡ್ಕೊಳ್ಬೇಡಿ. ಆ ಕಾರಣದಿಂದ ಈಗಲಿಂದನೇ ತಯಾರಿ ಮಾಡಿಕೊಂಡು ಏನಿದೆ 28ನೇ ತಾರೀಕಿನಿಂದ ಮಾರ್ಚ್ 6ರವರೆಗೆ ರಾಯರ ಒಂದು ಸೇವೆಯನ್ನು ಹೆಚ್ಚಿಗೆ ಮಾಡಿ. ಈಗಾಗಲೇ ಸಾಕಷ್ಟು ಜನ ಹೇಳ್ತಾ ಇರ್ಬೋದು ನಾಮಲೇಖನಗಳನ್ನು ಬರಿತಾ ಇದ್ದೀನಿ ಅಂತ. ಸಾಕಷ್ಟು ಜನ, ಸಾವಿರಾರು ಜನಕ್ಕೆ ನಾವೇ ಕೊಟ್ಟಿದ್ದೇವೆ. ನಾಮಲೇಖನ ಪುಸ್ತಕಗಳನ್ನು ತಗೊಂಡು ನಿಮ್ಮ ಸಂಕಲ್ಪವನ್ನು ಅದರಲ್ಲಿ ಏನಿದೆ ಮುಖಾಂತರ ಮಾಡಿಕೊಂಡು ನಿಮ್ಮ ಸಮಸ್ಯೆಗಳನ್ನು ಬರೆದು ಗುರು ರಾಯರಿಗೆ ಅರ್ಪಣೆ ಮಾಡಿ ಸಾಕಷ್ಟು ಸಮಸ್ಯೆಗಳಿಂದ ಹೊರಗೆ ಬಂದಿದ್ದಾರೆ ಅಂತ ಸಾವಿರಾರು ಜನ ಈಗಾಗಲೇ ಹೇಳ್ಕೊಂಡಿದ್ದಾರೆ. ಸೊ ಇದು ಸತ್ಯ, ತುಂಬ ಜನಕ್ಕಾಗಿದೆ. ನಾವೇ ಪುಸ್ತಕಗಳನ್ನು ಕೊಟ್ಟಿದ್ದೇವೆ. ಬೇಕಾಗಿರೋರು ಏನಿದೆ ಇದನ್ನು ಡಿಸ್ಪ್ಲೇ ಮೇಲೆ ಕೊಡ್ತಾ ಇರೋ ರೀತಿ ಮಾಡಿದ್ರೆ ಆ ಫೋನ್ ನಂಬರ್ಗೆ ಏನಿದೆ ವಾಟ್ಸಪ್ ಮಾಡಿ, ಹಾಗೆ ಆ ಡಿಸ್ಪ್ಲೇ ಮೇಲೆ ಏನು ಕೊಡ್ತಾ ಇದ್ದೀವಿ ಆ ರೀತಿ ಮಾಡಿ ನಿಮಗೆ ನಿಮ್ಮ ಮನೆ ಬಾಗಿಲಿಗೆ ಬುಕ್ಸ್ ಬರುತ್ತೆ. ಗುರುರಾಯರ ಒಂದು ನಾಮಲೇಖನವನ್ನು ಈ ಒಂದು ಶುಭ ಸಂದರ್ಭದಲ್ಲಿ ಹೆಚ್ಚು ಹೆಚ್ಚು ಬರೀರಿ. ಗುರುರಾಯರ ಒಂದು ಕೃಪೆ ನಿಮ್ಮ ಮೇಲೆ ಸಿಗುತ್ತೆ ಸ್ನೇಹಿತರೆ. ಇನ್ನು ಈ ಒಂದು ವಾರಗಳ ಕಾಲ ಏನಿದೆ ನೀವು ರಾಯರ ಮಂತ್ರಗಳನ್ನು ಏನು ಹೇಳ್ತಾ ಇದ್ದೀರಾ ಅದೆಲ್ಲವನ್ನು ಕೂಡ ನೀವು ದುಪ್ಪಟ್ಟು ಮಾಡುವುದು ಒಳ್ಳೆಯದು. ಹಾಗೆ ನಿಮಗೆ ಸಮಯ ಯಾವಾಗ ಸಿಗುತ್ತೆ? ಕೆಲವರು ಹೇಳ್ಕೊಳ್ಬೋದು, ಕೆಲವರು ಬ್ಯುಸಿ ಇರ್ಬೋದು, ಕೆಲವರು ಆಫೀಸ್ಗೆ ಹೋಗೋರು ಇರ್ಬೋದು, ಕೆಲವರು ನೈಟ್ ಡ್ಯೂಟಿ ಮಾಡೋರು ಇರ್ಬೋದು. ಸಾಕಷ್ಟು ಜನಕ್ಕೆ ಸಾಕಷ್ಟು ರೀತಿಯ ಸಮಸ್ಯೆಗಳು, ಒತ್ತಡಗಳು ಇರುತ್ತೆ, ಇಲ್ಲ ಅಂತಿಲ್ಲ. ಆದರೆ ನೀವು ಆದಷ್ಟು ಕೂಡ ಏನಿದೆ ಒಂದು ಶುಭ ಸಮಯವನ್ನು ಇಟ್ಕೊಂಡು ಆದಷ್ಟು ಸಮಯವನ್ನು ಒಂದು ಗುರುರಾಯರಿಗೆ, ನೀವು ಗುರುರಾಯರಿಗೆ ಸಮಯವನ್ನು ಕೊಟ್ಟರೆ ಅವರ ಕೃಪೆ ನಿಮ್ಮ ಮೇಲೆ ಬರುತ್ತೆ. ಅವರ 1% ಕೃಪೆ ನಿಮ್ಮ ಮೇಲೆ ಬಂತು ಅಂದರೆ ನಿಮಗೆ ಹೇಳಲಿಕ್ಕಾಗಲ್ಲ, ಅಷ್ಟೊಂದು ಒಂದು ಸಂಪತ್ತಾಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಎಲ್ಲವೂ ಕೂಡ ನಿಮಗೆ ಒದಗಿಸಿ ಕೊಡುತ್ತೆ ಸ್ನೇಹಿತರೆ. ಈ ರೀತಿ ಆಗಿರೋದ್ರಿಂದ ಈ ಒಂದು 7 ದಿನಗಳು ಏನಿದೆಯಲ್ಲ, ಈ ಒಂದು 7 ದಿನಗಳು ಏನಿದೆ ಒಂದು ಸಪ್ತೋತ್ಸವದ ಒಂದು ಪರ್ವಕಾಲದಲ್ಲಿ ನಿಮ್ಮ ಕೋರಿಕೆಗಳೇನಿದೆ, ನೀವು ಅಪೇಕ್ಷೆ ಇರುತ್ತೆ, ಏನು ನಾನು ಏನು ಅದು ಮಾಡಬೇಕಿತ್ತು, ನನಗೆ ಇದು ಮಾಡಬೇಕಿತ್ತು, ನನಗೆ ಅದು ಆಸೆ ಇದೆ, ಮನೆ ಕಟ್ಟಬೇಕು, ನನಗೆ ಒಂದೊಳ್ಳೆ ಜಾಬ್ ಸಿಗಬೇಕು, ಎಲ್ಲದಕ್ಕೂ ಇದೊಂದು ಪರಿಹಾರ ಕೊಡುತ್ತೆ ಅಂತಲೇ ಹೇಳ್ಬೋದು. ರಾಯರನ್ನು ಪ್ರತಿದಿನ ಪೂಜೆ ಮಾಡೋದು ಒಳ್ಳೆಯದು, ನನಗೆ ಆ ದಿನ ಈ ದಿನ ಅಂತಿಲ್ಲ. ಯಾಕಂತಂದರೆ ಪ್ರತಿಯೊಬ್ಬರೂ ಕೆಲವೊಬ್ಬರಲ್ಲಿ, ಪ್ರತಿಯೊಬ್ಬರು ಅಂತಲ್ಲ, ಕೆಲವೊಬ್ಬರಲ್ಲಿ ಏನು ಮಾಡ್ತಾರೆ, ಗುರುವಾರ ಮಾತ್ರನೇ ನಾನು ಕೈ ಮುಗಿತೀನಿ, ಬೇರೆ ದಿನ ರಾಯರನ್ನ ಕೈ ಮುಗಿಯಲ್ಲ ಅನ್ನೋರು ಕೂಡ ಇದ್ದಾರೆ. ಆದರೆ ನಾನು ಹಾಗೆ ಹೇಳಲ್ಲ, ಪ್ರತಿದಿನ ಪ್ರತಿ ಕ್ಷಣ ಏನಿದೆ ರಾಯರನ್ನು ಪ್ರಾರ್ಥನೆ ಮಾಡ್ಕೊಳ್ಳೋದು ಶುಭವೇ. ಆದರೆ ಈ ಒಂದು ಏನು ಶುಭ ಕಾಲ ಅಂತ ಹೇಳ್ಬಿಟ್ಟು ಏನು ಕರಿತೀವಲ್ಲ, ಈ ಒಂದು 7 ಡೇಸ್ ಏನಿದೆಯಲ್ಲ, ಈ ಸಪ್ತೋತ್ಸವದ ಪರ್ವಕಾಲದಲ್ಲಿ ರಾಯರನ್ನು ನಾವು ನೆನೆಸಿ ಅವರನ್ನು ಪ್ರಾರ್ಥನೆ ಮಾಡ್ಕೊಳ್ಳೋದ್ರಿಂದ ಏನಿದೆ ಮತ್ತಷ್ಟು ಅನುಗ್ರಹ ಬರುತ್ತೆ. ಇದೆಲ್ಲವೂ ಕೂಡ ನಮಗೆ 100 ಟೈಮ್ಸ್ ಅಷ್ಟು ಜಾಸ್ತಿ ಬರುತ್ತೆ ಅಂತಲೇ ಹೇಳ್ಬೋದು. ಇದಕ್ಕಿಂತ ಹೆಚ್ಚಿಗೆ ಇನ್ನೇನು ಹೇಳಲಿಕ್ಕಾಗಲ್ಲ. ಆ ಕಾರಣದಿಂದ ನಾನು ಏನು ಡೇಟ್ಸ್ ಹೇಳ್ತಾ ಇದ್ದೀನಿ, ಫೆಬ್ರವರಿ 28 ಮಾರ್ಚ್ 6ವರೆಗೂ ಈ ಒಂದು ರಾಯರ ಸೇವೆಯನ್ನು ಮಾಡಿ ರಾಯರ ಅನುಗ್ರಹ ನಿಮ್ಮ ಮೇಲೆ, ನಿಮ್ಮ ಕುಟುಂಬದ ಮೇಲೆ ಒಂದು ಶಾಶ್ವತವಾಗಿರಲಿ ಅಂತ ಹೇಳ್ಬಿಟ್ಟು ಈ ಮೂಲಕ ಪ್ರಾರ್ಥನೆಯನ್ನು ಮಾಡ್ಕೊಳ್ತೇನೆ. ಹಾಗೆ ನಾನೀಗಾಗಲೇ ಹೇಳ್ದಂಗೆ ಯಾರಿಗೆಲ್ಲ ನಾಮಲೇಖನ ಬುಕ್ಸ್ ಬೇಕಾಗಿದೆ ಯಾರೆಲ್ಲ ಮತ್ತಷ್ಟು ರಾಯರ ಅನುಗ್ರಹವನ್ನು ಪಡಿಬೇಕಂತ ಇದ್ದೀರಿ, ಮತ್ತು ಯಾರೆಲ್ಲ ಒಂದು ರಾಘವೇಂದ್ರ ಸ್ವಾಮಿಗಳ ಈ ಒಂದು ಸಂಕಲ್ಪವನ್ನು ಮಾಡಿಕೊಂಡು ನಾಮಲೇಖನ ಬುಕ್ಸ್ ಬರಿತೀರಿ, ಫೋನ್ ನಂಬರ್ ಕೊಟ್ಟಿದ್ದೀನಿ ಡಿಸ್ಪ್ಲೇ ಮೇಲೆ. ದಯವಿಟ್ಟು ಯಾರು ಫೋನ್ ಮಾಡೋಕ್ಕೆ ಹೋಗ್ಬಿಡಿ, ಸಾವಿರಾರು ಕಾಲ್ಸ್ ಬಂದ್ಬಿಡುತ್ತೆ, ಅಟೆಂಡ್ ಮಾಡೋಕ್ಕಾಗಲ್ಲ.